ಗುಂಡು ತೋಪು ಜಾಗದಲ್ಲಿ ಇದರಿಂದ ದೌರ್ಜನ್ಯದಿಂದ ಶೆಡ್ ಹಾಕ್ಕೊಂಡಿದ್ದ, ಮೊದಲು ಗುಡ್ಸಲು ಕಟ್ಕೊಂಡಿದ್ದ, ಆಮೇಲೆ ಗುಡ್ಸಲು ಕಟ್ಕೊಂಡು ಆಮೇಲೆ ಇದಾಕೊಂಡು ನನ್ನ ನಾನೇ ದೊರೆ ಅಂದ್ಬಿಟ್ಟು ಮೆರೀತಾವನೆ. ದಯವಿಟ್ಟು ಅದನ್ನು ತೆರವು ಮಾಡಿಸ್ಕೊಳ್ಬೇಕಂದ್ಬಿಟ್ಟು ಸರ್ಕಾರದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಏನಿ ದಿನ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ಬೆಂಗಳೂರು ಪೂರ್ವ ತಾಲೂಕು ಮತ್ತು ಆದೂರು ಗ್ರಾಮದ ಸಮಿತಿ ವತಿಯಿಂದ ನಾವು ಆದೂರು ಗ್ರಾಮದ ಪುರಾತನ ಕಾಲದ ಊರಾದಂಥ ಆದೂರು ಗ್ರಾಮದಲ್ಲಿ ಅನಾದಿ ಕಾಲದಿಂದ ನಾವು ನೋಡಿದಂಥ ಸಂದರ್ಭ ಇದು. ಸರ್ವೆ ನಂಬರ್ ಹದಿಮೂರು ಮತ್ತು ಸರ್ವೆ ನಂಬರ್ ಹದಿನಾಲ್ಕು ಸರ್ಕಾರಿ ಗುಂಟೋಪ್ ಅಂತೇಳಿ ಭಾಳ ಸ್ಪಷ್ಟವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಆರ್ ಟಿ ಸಿ ಡಿಸ್ಪ್ಲೇ ಆಗ್ತಾ ಇದೆ. ಡಿಸ್ಪ್ಲೇ ಆದರೂ ಸಹ ಎಲ್ಲೋ ಒಂದು ಕಡೆ ಕಾಣದ ಕೈಗಳು, ಭೂಗಳರು, ಭೂಮಾಫಿಯಾ, ಬಲೇಡ್ರು ಬಲೇಡ್ರ ಒಂದು ಕುಮ್ಮಕ್ಕಿನಿಂದ ಇವತ್ತು ಏನು ಈ ಊರಿನ ಮಾದ ಮತ್ತು ಮಾದನ ಮಗ ಆಂಜನಪ್ಪ ಮತ್ತು ಆಶಾ ಕಾರ್ಯಕರ್ತೆ ಅನುರಾಧ ಅನ್ನುವರು ಇಲ್ಲಿ ಸರ್ವೆ ನಂಬರ್ ಹದಿಮೂರರಲ್ಲಿ ಮೂರು ಕುಂಟೆ ಜಮೀನನ್ನ ಖುದ್ದು ತಾನಾಗಿ ಕಬ್ಜಾ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ಶಾಲಾ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ಈ ಊರಿನಲ್ಲಿ ಒಂದು ಉದ್ಯಾನವನ ಇಲ್ಲ, ನಮಗೆ ಹಿರಿಯರಿಗೆ ಒಂದು ವಾಕಿಂಗ್ ಮಾಡೋಂಥ ಅವಕಾಶ ಕೂಡ ಇಲ್ಲ, ಶಾಲಾ ಮಕ್ಕಳಿಗೆ ಒಂದು ಮೈದಾನ ಇಲ್ಲ, ಶಾಲಾ ಮಕ್ಕಳು ಆಟ ಆಡೋಂಥ ಪರಿಸ್ಥಿತಿ ದುಸ್ಥಿತಿ ಆಗಿದೆ. ಹಾಗಾಗಿ ನಾವು ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ವತಿಯಿಂದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ನಾವು ಖುದ್ದಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಅರ್ಜಿ ನೀಡಿ ಅರ್ಜಿ ನೀಡಿದಾಗ ಅವ್ರಿಗೆಲ್ಲ ಕೂಲಂಕುಷವಾಗಿ ಈ ಒಂದು ಸರ್ವೆ ನಂಬರ್ ಹದಿಮೂರು ಮತ್ತು ಹದಿಮೂರುಗಳ ಹದಿನಾಲ್ಕರ ಹದಿನಾಲ್ಕುಗಳ ಸರ್ವೆ ನಂಬರ್ಗಳ ಬಗ್ಗೆ ಬಹಳ ಸ್ಪಷ್ಟೀಕರಣ ನೀಡಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಾನ್ಯ ಅಪಾರ ಜಿಲ್ಲಾಧಿಕಾರಿಗಳು ಮಾನ್ಯ ತಹಶೀಲ್ದಾರ್ ಅವರಿಗೆ ಡೈರೆಕ್ಷನ್ ನೀಡಿ ಅದನ್ನು ಕೂಡಲೇ ಯಾವುದೇ ಒಂದು ನೋಟಿಸ್ ನೀಡದೆ ಸರ್ಕಾರಿ ಗುಂಟೋಪಾಗಿರೋದ್ರಿಂದ ಕೂಡಲೇ ಅದನ್ನು ನಿರ್ದಾಕ್ಷಿಣ್ಯವಾಗಿ ಒಡೆದು ತೆರವುಗೊಳಿಸಿ ಕೂಡಲೇ ಅವರ ಮೇಲೆ ಕ್ರಿಮಿನಲ್ ಅಫೆನ್ಸ್ ಕೇಸನ್ನು ಬುಕ್ ಮಾಡಿ ಅಂತೇಳಿ ಮಾನ್ಯ ಅಪಾರ ಜಿಲ್ಲಾಧಿಕಾರಿಗಳು ಈಗಾಗಲೇ ಮಾನ್ಯ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಆರ್ ಐಗಳಿಗೆ ಮತ್ತು ತಹಶೀಲ್ದಾರ್ ಅವರಿಗೆ ಮಾಹಿತಿ ನೀಡಿರ್ತಾರೆ. ಹಾಗಾಗಿ ನಮಗೆ ಆದೂರು ಗ್ರಾಮಸ್ಥರಿಗೆ ಇಲ್ಲಿ ಯಾವುದೇ ರೀತಿಯಾದಂಥ ಸರ್ಕಾರಿ ಜಮೀನಿಲ್ಲ, ನಮಗೆ ಒಂದು ಉದ್ಯಾನವನ ಇಲ್ಲ, ಒಂದು ಮೈದಾನ ಇಲ್ಲ, ಒಂದು ರಾಷ್ಟ್ರೀಯ ನಾಯಕರ ಹಬ್ಬಗಳನ್ನು ಮಾಡೋದಕ್ಕೆ ಕೂಡ ನಮಗೆ ಇಲ್ಲಿ ಸ್ಥಳಾವಕಾಶ ಇಲ್ಲ. ಸರ್ಕಾರಿ ಹತ್ರ ಕಾರ್ಯಕ್ರಮಗಳು, ಗ್ರಾಮ ಸಭೆಗಳು ಮಾಡೋಂಥ ಸಂದರ್ಭ ಬಂದಾಗಲೂ ಕೂಡ ಇಲ್ಲಿ ಬಹಳ ಕಷ್ಟಕರವಾಗಿದೆ. ಮತ್ತು ಖಾಸಗೀಕರಣ ಯಾವುದೇ ಒಂದು ಕಾರ್ಯಕ್ರಮಗಳ ಕೂಡ ಇಲ್ಲಿ ಗ್ರಾಮಸ್ಥರು ನಿರ್ದೇಶಕವಾಗಿ ಮಾಡೋದಕ್ಕೆ ಇಲ್ಲಿ ಸ್ಥಳಾವಕಾಶ ಇಲ್ಲದರಾಗಿದೆ. ಹಾಗಾಗಿ ಏನು ಸರ್ವೆ ನಂಬರ್ ಹದಿಮೂರು, ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ಆದೂರು ಗ್ರಾಮದ ಸರ್ವೆ ನಂಬರ್ಗಳಲ್ಲಿ ಮೂಲ ಸಾವಿರದ ಒಂಬೈನೂರಿಂದ ಇಲ್ಲಿವರೆಗೂ ಕೂಡ ಮೂಲ ಗುಂಟೋಪಾಗಿರೋದ್ರಿಂದ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಗುರುತಿಸಿ ಡೈರೆಕ್ಷನ್ ನೀಡಿರೋದ್ರಿಂದ ತಹಶೀಲ್ದಾರು ಮತ್ತು ಆರ್ ಐ ವಿಗಳು ಅಧಿಕಾರಿಗಳು ಕುಲ್ಲಪಡಿಸಿ ಅದನ್ನು ತೆರವುಗೊಳಿಸಿ ಆದೂರು ಗ್ರಾಮಸ್ಥ ಸಮಸ್ತ ಜನತೆಗೆ ಒಂದು ಮೈದಾನ ಮತ್ತು ಒಂದು ಶಾಲಾ ಮಕ್ಕಳಿಗೆ ಒಂದು ಆಟದ ಆಟದ ಮೈದಾನವನ್ನು ತೆರವುಗೊಳಿಸಿ ಅನುಕೂಲ ಮಾಡಿಕೊಡ್ಬೇಕಾಗಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.